ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಅಷ್ಟದಿಗ್ಬಂಧನ, ಧನ ಆಕರ್ಷಣೆ, ಜನ ಆಕರ್ಷಣೆ, ನರದೃಷ್ಟಿ ನಿವಾರಣೆ ವೀಕ್ಷಕರೇ. ಧನ ಅಂದರೆ ವೀಕ್ಷಕರೇ ಹಣ, ಜನ ಅಂದರೆ ಮನುಷ್ಯರು, ನರದೃಷ್ಟಿ ಅಂದರೆ ವೀಕ್ಷಕರೇ ನಿಮ್ಮ ಮೇಲೆ ಕೆಟ್ಟ ಕಣ್ಣ ಬೀಳೋದು, ಕೆಟ್ಟ ಕಣ್ಣ ನಿಮ್ಮ ಮೇಲೆ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಉಂಟಾಗ್ತಿರ್ಬೋದು. ಹೌದಾ? ಈ ಮೂರರಲ್ಲಿ ನಿಮ್ಗೆ ಯಾವ ಸಮಸ್ಯೆ ಇದೆ ಆ ಎಲ್ಲ ಒಂದು ಶತ್ರು ಬಾಧೆ ಆಗಿರ್ಬೋದು, ಹಣ ಸಮಸ್ಯೆ, ನ ನರದೃಷ್ಟಿ ವೈಬಲ್ಯ. ಹೌದಾ ವೀಕ್ಷಕರೇ? ಜನರ ಕಣ್ಣು ನಿಮ್ಮ ಮೇಲೆ ಬಿದ್ದರೆ ನೀವು ಸ್ವಲ್ಪ ವೀಕ್ ಆಗ್ತೀರಾ, ನಿಮಗೆ ನಿಮಗೆ ಮೇಲೆ ಮೇಲೆ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ವೀಕ್ಷಕರೇ. ಹೌದಾ? ಅಷ್ಟಂದರೆ ವೀಕ್ಷಕರೇ, ಎಂಟು ದಿಕ್ಕಿನ ನಿಮಗೆ ಯಾವುದೇ ಒಂದು ಸಕಲ ಗುಪ್ತ ಯಾವುದೇ ಕಷ್ಟ ಆಗಬಾರ್ದು ವೀಕ್ಷಕರೇ. ನಿಮಗೆ ತೊಂದರೆ ಆಗಬಾರ್ದು, ಜಗಳ ಆಗಬಾರ್ದು, ಕಿರಿಕಿರಿ ಆಗಬಾರ್ದು, ಒಟ್ಟಿನಲ್ಲಿ ನಿಮ್ಮ ಕಿವಿಯಲ್ಲಿ ಕಷ್ಟ ಅನ್ನೋ ಮಾತೇ ಇದಾಗಬಾರ್ದು ವೀಕ್ಷಕರೇ, ಬರಬಾರ್ದು. ನೀವು ಮುಂದಿನ ಬಾಳುವ ಕಾಲಗಳು ಸುಖ, ಸಂತೋಷ, ಆನಂದ ಇರಬೇಕಂದ್ರೆ ವೀಕ್ಷಕರೇ ಇದೊಂದು ತಂತ್ರ ಮಾಡಿ. ಏನಪ್ಪ ತಂತ್ರ ಅಂದರೆ ವೀಕ್ಷಕರೇ ಹೇಳ, ಒಂದು ತಾಯ್ತ ತೊಳಿ ವೀಕ್ಷಕರೇ, ತಾಯ್ತ. ಹೌದಾ? ತಾಯ್ತ ತಂದ್ಬಿಟ್ಟು ವೀಕ್ಷಕರೇ ಒಂದು ಇರ್ತವೆ ತಗಡಿನ ಹಾಳೆ, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ತಗಡಿನ ಹಾಳೆಯನ್ನು ತಾಯ್ತದ ಒಳಗಡೆ ಹಾಕಬೇಕು. ಆ ತಾಯ್ತದ ಒಳಗಡೆ ಕೆಂಪು ಕುಂಕುಮ ಮತ್ತು ಹಳದಿ ಕುಂಕುಮವನ್ನು ಹಾಕಬೇಕು, ಭಂಡಾರ ಹಾಕಿಬಿಟ್ಟು ಆ ತಗಡಿನ ಒಳಗಡೆ ಮುಚ್ಚಿ ವೀಕ್ಷಕರೇ. ಮುಚ್ಚಿಬಿಟ್ಟು ಅದಕ್ಕೆ ಒಂದು ಬಿಳಿ ದಾರವನ್ನು ಸುತ್ತಬೇಕು. ಸುತ್ತಬಿಟ್ಟು ನೀವೊಂದು ಅರಳಿ ಮರ ಅಥವಾ ಆಲದ ಮರ ಗಿಡ ಕಡೆ, ಗಿಡ ಕೆಳಗಡೆ ಅಲ್ಲ, ಗಿಡಕ್ಕೆ ಒಂದು ಮೊಳೆಯಿಂದ ಹೊಡೆಯಬೇಕು. ಅದನ್ನು ಹೊಡೆದುಬಿಟ್ಟು ಬನ್ನಿ ವೀಕ್ಷಕರೇ, ಸಾಕು. ಕೇವಲ ಮೂರೇ ದಿನದಲ್ಲಿ ನಿಮಗೆ ಯಾವುದೇ ಒಂದು ಸಕಲ ಗುಪ್ತ ಕಷ್ಟಗಳಿದ್ದರೂ ತಕ್ಷಣ ನಾಶವಾಗುತ್ತೆ. ನಿಮಗೆ ಯಾರು ಜನರು ತೊಂದರೆ ಕೊಡ್ತಾರೆ ಅವರು ದೂರ ಆಗ್ತಾರೆ. ನಿಮ್ಮಲ್ಲಿ ಕೈಗೆ ಹಣ ಹುಡ್ತಾ ಇಲ್ವಾ, ಅದು ಹಣ ಬರುತ್ತೆ. ಹೌದಾ? ಜನರ ದೃಷ್ಟಿಕೋನ ಸರಿ ಇಲ್ಲ ಅಂದರೆ ಅದು ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ? ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲ ನಾಶವಾಗುತ್ತೆ. ಮುಂದೆ ನೀವು ಬಾಳುವ ಜೀವನಗಳು ಸುಖದಿಂದ ಸಂತೋಷದಿಂದ ಬಾಳ್ತೀರಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದನ್ನ ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ಗುರುವಾರ ಮಾಡಿ, ರಾಯರ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇದರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದರೆ, ಮದುವೆ, ಮಕ್ಕಳ ಮಾತು ಮಕ್ಕಳ ಮಾತು ಕೇಳಿದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.